ನನಗೆ ನಡೆದು ನಡೆದು ಸುಸ್ತಾಗಿದೆ ಕಣೆ.
ಯಾಕೆ ನಿನಗೆ ಯಾಕೆ ಸುಸ್ತಾಗೈತಿ?
ಇಲ್ಲ, ನನಗೆ ಟಾಯ್ಲೆಟ್ ಬಂದಿದೆ, ನೀರ್ ತೊಗೊಂಬಂದ್ಬಿಡಿನಿ.
ಇಲ್ಲೇ ನೀರಿನ ಬರ ಭಾಳ ಐತಿ. ಅಯ್ಯ ಹಡಿಬಿಟ್ಟು ಇಲ್ಲೇ ಕೂತ್ಯಾ? ಸಾಕು ಹೇಳಿ ನಾ. ಇಲ್ಲೇ ನೀರಿನ ಬರ ಭಾಳ ಐತಿ, ಇಲ್ಲೇ ಕೂತಿ.
ಇಲ್ಲ, ನಾನು ತುಂಬಾ ರಸಿಕತಿ.
ಯಾಕೆ ಏನಾಗೈತಿ ನಿನ್ ಚೈನ್ದಾಗ?
ನನ್ನ ಗಂಡ ಅಡಿಗೆ ಮನೆಯಲ್ಲಿ ಹೋದ್ರೂ ಮಾಡ್ತಾನೆ, ಟಾಯ್ಲೆಟ್ಗೆ ಹೋದ್ರೂ ಮಾಡ್ತಾನೆ, ಬೆಡ್ರೂಮ್ ಹೋದ್ರೂ ಮಾಡ್ತಾನೆ.
ಹ್ಮ್ ನಿಂದು ಒಂದು ನಶೀಬಳು. ಎಟ್ಟಾರ ಮಾ ಎಟ್ಟಾರ ಮಾಡ್ತಾನೆ ಅವ್ವ.
ಅದಕ್ಕೆ ನಾನೀಗ ಮೂರು ತಿಂಗಳ ಗರ್ಭಿಣಿ.
ಹೋ, ಅದಕ್ಕ ನಿಂದು ಹೊಟ್ಟಿ ಮುಂದೆ ಬಂದೈತನ?
ಹೌದು, ಮತ್ತು ನಿಂದ ಏನು ಇಲ್ಲಲ್ವಾ?
ನಂದೊಂದು ನನ್ನ ಗಂಡಂದು ಚಾರ್ಜಿಂಗ್ ಬ್ಯಾಟ್ರಿನ ಖಾಲಿ ಆಗೈತಿ.
ಇಲ್ಲೇ ಯಾವ್ದಾರ ಮಾವನೊಂದು ಕನೆಕ್ಟ್ ಮಾಡ್ಕೋ ವಾಟ್ಸಪ್.
ಇಲ್ಲಿ ಅದಾನ ಗಪ್,
ಅಲ್ಲಿ ತೋರಿಸ್ರಿ.
ಅವ ಅಲ್ಲಿ ಅತ್ತಾನ.
ಅವು ತನ ಕಿಸಬಾಯಿ ಹೇಳಿ ಕಿಸಬಾಯಿ, ಈ ಡ್ರೆಸ್ ಬೇಡ, ನಾ ಬುಡ್ಬುಡ್ಕಿ ಡ್ರೆಸ್ ಹಾಕೊಂಡು ಬರೋಣ ಅಂತಂದ್ರ ಮಗ ಈ ಡ್ರೆಸ್ ಹಾಕೊಂಡ್ ಬಂದಾನ ಇದನ್ನ.
ಹ್ಮ್ ಪಿತ್ರಿಪಿಲಿ ಮಗನ, ನಾ ನಿನ್ ಕಮ್ಮಗ ಡ್ರೆಸ್ ಹಾಕೊಂಡ್ ಬಾ ಅಂದ್ರೆ ನೀನ್ ನಟ್ ನೋಡು ಬಂದು ಇಲ್ಲಿ ಕುಂತಿ ಇಮಾನ್ ಕೂತಾರ್ಗತೆ. ಮತ್ ಮಂದಿ ಏನ್ ತಿಳ್ಕೋದಲ್ಲ.
ಎಲ್ಲಾಕಿ ಎಲ್ಲಿ
ಎಲ್ಲಿ ಎಲ್ಲಿ ಅಲ್ಲೇ ನಾವಿಲ್ಲೇ.
ಎಲ್ಲಿ ಎಲ್ಲಿದಿ ಎತ್ತು?
ಪಪ್ಪಿದೆ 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 ಬಾರೋಣ. ಪ್ರೇಮವೇ ನೀಲ, ಪ್ರೇಮವೇ ನೀಲ, ಪ್ರೇಮವೇ ನೀಲ, ನಾ ಪ್ರೇ- ಏ ಯಾವ ಬುಬ್ಣೆ ಹಳೆ ಬುಬ್ಣೆ ಎಲ್ಲಿ ಹೋದ್ ನಾನು ಇಟಕಳ ಗಂಡ?
ಅಲ್ಲ,
ಯಾಕೆ ಬುಬ್ಣ್ಯಾರ ನೀವು?
ಯಾರು ನಾವು ಗೊತ್ತಾಗ್ಲಿಲ್ಲ ನಿನಗೆ.
ಗೊತ್ತಾಗ್ಲಿಲ್ಲ ಈಕಿನಿ ಯಾವಾಕಿ ನೀನು?
ನಾ ಚಿನ್ನಿ ಆಕಿ ಬೆನ್ನಿ ಕೇಳಿದವ್ರ ಬಾಯಾಗ ನಾ
ಏ!
ಬ್ಯಾಗ್ ಬ್ಯಾನಿ ಅಂದಳ ಹೊಟ್ಟೆ ಕಾಪಡಿ.
ಅಲ್ಲ, ನೀವ್ಯಾಕೆ ಇಲ್ಲಿ ಬಂದಿರಿ?
ನಾವು
ನಾವ
ಏಯ್ ಕಿಸಬಾಳೆ ಕಿಸಬಾಯಿ, ಮೊದಲ ಸೆನ್ಸರ್ ವೈರ್ ಹಿರಿ ಅದನ್ನ ಮೊದಲು.
ಇಲ್ಲ ಹಂಗ ಹಾರ್ನ್ ಅಂತ ಐತಳದ.
ಯಾವ ಮಿಸ್ತ್ರಿ ರಿಪೇರ್ ಮಾಡ್ಯಾನ ಅದನ್ನ?
ಹಾ ಇವ ಕಂಬ ರಮೇಶಿ.
ಯಾರು ನೀವು? ಚಿನ್ನಿ ಮಣಿ.
ಅವ ದೊಡ್ಡ ದೊಡ್ಡ ಪೆಂಡಲ್ ಮಾಲಕಳ ಅವ ಇಸ್ತ್ರಿ ಮಾಡ್ಯಾನ ಅದನ್ನ.
ಅಲ್ಲಲ್ಲಿ
ಇವ ಏನ ಇವ ಇವು
ಅಲ್ಲಿ ನಾ ಗೊತ್ತಾಗ್ಲಿಲ್ಲವ ನಿನಗೆ?
ಗೊತ್ತಲ್ಲ ಈಕಿನಿ.
ಅಲ್ಲ, ನೀ ಸಣ್ಣಾಗಿದ್ದಾಗ ನಾನು ನೀನು ಕೂಡಿ ಸಾಲಿ ಹೋಗ್ತಿದ್ವಿ.
ಹ್ಞೂ ಕೂಡಿ ಹೋಗ್ತಿದ್ದೀವಿ.
ಅವಾಗ ನಿನ್ನ ಪಾರ್ಕ್ ಆಗ ಹಾರಿರೋತು ನಾ ತಳಗಿಳಿಸಿನಲ್ಲ.
ಮ್ಯಾಗ ಹೋದ ತೆಳಗಿಳಿಸಿದ್ಯಾ?
ಹಾ, ನಾನ ಅವನೇ.
ಓ ನೀನ ಈಕಿನ? ಏ ಬೊಬ್ಬಣ್ಯಾರ, ಹಿಂಗ್ಯಾಕ್ ಮಾಡಕತ್ತೀರಿ? ನಾ ಗಂಡ್ಮಕ್ಳಾರ ಕರ್ಕೊಂಡ್ ಬರ್ತೀನಿ ತಡಿ.
ಇಲ್ಲ ನಾನು ನೀನು ಕೂಡಿ ಶಾಲಿ ನಾನು ನೀನು ಕೂಡಿ ಶಾಲಿ ಹೋಗೋತ್ನಾಗ ಇಬ್ರು ಕೂಡಿ ಮಾಡ್ತಿದ್ದೀವಲ್ಲ
ಏನು ಏನು ಏನು?
ವಿದ್ಯಾಭ್ಯಾಸ
ವಿದ್ಯಾಭ್ಯಾಸ.
ಹ್ಞೂ ಪಾ,
ಗ್ಯಾಪ್ ಕೊಟ್ಟು ಬಡ್ತು ನೋಡ.
ಆ ಗ್ಯಾಪ್ನಾಗ ನಾನು ತಿರುಗಾಡಿ ಬಡಿತ ನೋಡ ನಿಮ್ಮನ್ನ.
ಏನಿಲ್ಲ ಕಣೆ,
ನೀ ಬೇಕಾದಂಗೆ ಬಡದ್ರು ನಂದೇನ್ ನೋಡ್ಕೊತಿ ಬಾ.
ಹೌದು, ಹಿಂಗ್ಯಾಕ್ ಬಂದ್ರಿ ಇಬ್ರು?
ಈಗ ನಾವು ಟೂರ್ ಹೋಗಿದ್ವಿ, ಟೂರು.
ಇಷ್ಟು ದಿನ ಎಲ್ಲಿ ಹೋಗಿದ್ರಿ? ಟೂರ್ ಹೋಗಿದ್ರ?
ಹಾ, ಟೂರ್ ಹೋಗಿದ್ದೀವಿ.
ಓ ಟೂರ್ ಹೋಗಿದ್ರ್ಯಾ?
ಆ, ರಾತ್ರಿ ಬಸ್ಸಲ್ಲಿ ಯಾರು ಇರಲಿಲ್ಲ, ಕಂಡಕ್ಟರ್ ಡ್ರೈವರ್ ಅಷ್ಟೇ ಇದ್ದ.
ಓ ಯಾರು ಇರ್ಲಿಲ್ಲ. ಏನಾಯ್ತು? ಹಾ ಇದ್ದ.
ಆಕಿ ಬುರ್ರ್ ಬಸ್ರದಾಳ
ಏನ? ಹ್ಞೂ ಬುರ್ರ್ ಬಸ್ ಮಾಡಿದ ನೀನು?
ಹಾ, ಆಕಿ ನಮ್
ಬುರ್ಸದಾಳಕಿ.
ಬಸ್ಸರ್ದಾಳ?
ಅಲ್ಲ, ನಮ್ಮ ತಂಗಿ ಏನಾಗಿತ್ತಂದ್ರೆ ಡ್ರೈವರ್ ಹಿಡಿದು ಪುರ್ರ ಅನಿಸ್ಬಿಟ್ಟ.
ಹ್ಞೂ ಯವ್ವಾ,
ಹಿಂದ ರಸಿ ಕಾಡಾಗತೈತಿ ನೋಡು ನಮ್ಮ ತಂಗಿದು.
ಹ್ಞೂ ಇಲ್ಲೇ ಇಲ್ಲೇ
ನಿಮ್ ತಂಗಿ ಹಾರನ ಬಾಳ ಕೆಟ್ಟದಾವ.
ಇಲ್ಲ,
ಹಂಗ ಮಾಡ್ಯಾರ ನಾವು.
ಅದು ನಮ್
ಹೆಂಗ ಹೆಂಗ ಮಾಡ್ಯಾನು?
ಹಾರ್ನ್ ಪವ್ ಅನ್ನುವಂಗ
ಅಲ್ಲೇ ನಾ ಗೊತ್ತಾಗಲಿಲ್ಲ ನಿನಗೆ.
ಯಾವಾಗ
ಬಿಡಲೇ ನನಗಟ್ಟ.
ಬಸ್ಸ ನೀರ ಬಾ ಪಂಪ್ ಮಾಡ್ಸಕತ್ತವ್ರು. ನೀ ಬಾ
ಏ
ನೋಡಲ್ಲಿ ಹಾರ್ನ ಹಿಡಕ್ ಬರ್ತಾನಂತ ನೋಡ ಕರಿಯ.
ಅಲ್ಲ,
ಏನೋ ಕರಿಯ.
ಏ ಕಿಸಬಾಯಿ, ಅಲ್ಲ ಬರೇ ನೀ ಅವಂಗ ಅಟ್ಟೆ ಸಮಾಧಾನ ಮಾಡ್ಕೋತೀನಿ, ನನಗಿಲ್ವಾ?
ಅಲ್ಲ ನಿಮ್ ತಂಗಿ ಹೋತ್ ಹೋಗ ಕಿತ್ತು ಹೋಗದ್ ಬಿಡು ವಯರ್ ವಯರ್ ಕೆ ಇದ್ರ ಮೇಲೆ.
ಖಾಲಿ ಅದ್ರಿ, ಖಾಲಿ ಅದ್ರಿ ಏನ್ರಿ?
ಅಲ್ಲ ಅಲ್ಲ, ಸಮಾಧಾನ ಸಮಾಧಾನ ಸಮಾಧಾನ. ಹಿಂಗ್ಯಾಕ್ ಮಾಡಾಕತ್ತೀರಿ? ಹೌ ಹರ್ದ.
ಖಾಲಿ ಅದ್ರಿ ಏನ್ರಿ?
ಇಷ್ಟೆಲ್ಲ ಗುರ್ತು ಹೇಳಿದ್ರು ನೀ ನಮ್ಮನ್ನ ಗುರ್ತ ಹಿಡಿಲಿಲ್ಲ.
ಕಸಕ್ ಬರ್ತೀರೇನ್ರಿ?
ಓ ನನ್ನ ಕಾಲೇಜ್ ಗೆಳತನ.
ಹಾ, ನಾವೇ.
ಹೌದಾ?
ಹಾ,
ಹ್ಮ್
ಈಗ ರಾತ್ರಿ ಬಂದ್ರಲ್ಲ ಗಾಬರ್ನ್ಯಾಗ ನನ್ಗೆ ಗೊತ್ತಾಗ್ಲಿಲ್ಲ.
ಇಲ್ಲ,
ಹ್ಮ್
ಅಲ್ಲ, ಈಕಿದ ಯಾಕೆ ಹೊಟ್ಟೆ ಬಂದೈತಿ?
ನಂದು ಬಂದೈತಿ, ಅವಂದು ಬಂದಿಲ್ಲ.
ನಿನ್ ಜೊತೆ ಕಪ್ಪಿ ತಿನ್ಬೇಕು.
ನಿಂದು ಒಳ ನಿನ್ ಜೊತೆ ಹಂದಿ ತಿನ್ನಬೇಕು.
ನಿನ್ ಜೊತೆ ಇದನ್ನೇ ತಿನ್ಬೇಕು.
ಉಪ್ಪಿಟ್ಟು ಉಪ್ಪಿಟ್ಟು ಅಂದಳ ಅವನ್ ಯಾಕ ಟಂಚ್ ಓಡಾಡ್ತಿ?
ನಿಮ್ ತಂಗಿ ಭಾಳ ಸಾಂದೈತಿ.
ಆ, ಆಕಿದು ಬಹಳ ಸಾಂದಿದೆ.
ನೀನು ಯಾಕೆ ಅಲ್ಲಿ ಮುಂದೆ ಬಂದು?
ಅದನ್ನ ಅವನ್ನ ಕೇಳ್ಬೇಕು ಮಾಡಿದವನ್ನ.
ಅಲ್ಲ ಇವು ಅಲ್ಲ ಸರ್ದಾಡವು ಯಾಕೋ ಬಾಳ್ ನಾನು ಇವು.
ಓ ಜಗಳಾಡಕತ್ತಾವ.
ಹ್ಮ್ ನಿಮ್ಮ ಬಡ್ದಾಡಕತ್ತವನ.
ಬಸ ಬಸಾಪ್ ಬರ್ತಾನಂತ ನೋಡಲ್ಲಿ.
ಬರ್ಲ ಅವು ಅವ ಒಟ್ಟು ಚಿಕ್ಲಿ.
ಎಟ್ ಓ ದೇವ.
ಏನು ದೇವ ದೇವ ಮಾಡಿದ್ದು ಇವು ಪಾಂಕ್ ಪಾಂಕ್ ಅಂತೇಳಿ.
ಅಲ್ಲ ಕಣೆ, ನಿನಗಿಲ್ವ ಅವು?
ಹೇಳು ಕಣೆ. ಏ
ಅದಲ್ಲ, ಅದ್ರ ವಿಷಯಕ್ಕೆ ಹೋಗಿಲ್ಲ ಅವ.
ಅಟ್ಯಾಕ ಅಂಚಾಯ್ತಿ ನಿನಗ ಅದು ಇಲ್ಲ ಅಂದ್ರ ನಮ್ಮನ್ ಗುರುತು ಹಿಡಿಯೋಟ್ ಮನಸ್ಸು ನಿಂದಿಲ್ಲ ಅಂದವ.
ಅಯ್ಯ ಮನೆ ಸಹಿತ್ಲ ಈಕಿನ. ಅಲ್ಲ ಸಣ್ಣಾಗಿದ್ದಾಗ ನಾ ಇಬ್ರು ಮಾಡ್ತಿದ್ದೀವು.
ಹಾ ನೀ ಎಷ್ಟ್ ಎಲ್ಲಾ ಕೂಡಿಸಿ ಹಿಂಗ್ ನಿಂದಿರ್ತಿಲ್ಲ, ಗ್ಯಾಪ್ ಬಿಟ್ಟಲ್ಲ ದಡಗ್ನ ತಿಳ್ಕೊಳ್ಳೋ ಮನಸ್ಸಿಲ್ಲ ನನಗೆ ಗೆಳತ್ಯಾರ ಅನ್ನೋದು ನಿನಗ.
ಅಯ್ಯ ಗೊತ್ತಾಗಿತ್ತು ಬಿಡ್ಲೆ ಈಕಿನೇ.
ಹಾ
ಆದ್ರ ಸಣ್ಣಾಗಿದ್ದಾಗ ಇಟ್ಟ ಇತ್ಲ, ನಿಮ್ದು ದೊಡ್ಡದಾಗ್ ಬಿಟ್ಟೈತಿ.
ಈಗ ಬಾಳ ಹಿಗ್ಗೈತಿ.
ಹ್ಞೂ ನಿಂದು ಹಸುನು ಭಾಳ ಐತ್ ನೋಡ.
ಅಲ್ಲ ಇಷ್ಟು ದೊಡ್ಡದಾಗಿತ್ತ ಅಂದಿಲ್ಲ, ಅದಕ್ಕಾಗಿ ಕೈ ಮೈ ಏ ಏನ ಹೂನು
ಆ ಈಗ ನಾಲ್ಕು ದಿನ ಆತು ನಮ್ದು ಹಿಗ್ಗಿ. ಮನಸ್ಸು ಮನಸ್ಸು
Okay, thank you.
ಅದು ಇಟ್ಟ ಇದ್ದೆ.
ನೀನು ಮೊದಲ ಇಟ್ಟೆ ಇದ್ದಿ, ಈಗ ಭಾಳ ಚಂದ ಕಾಣಾಕತ್ತಿ.
ಹ್ಮ್ ನನ್ಗತಿ ಆಗಿರಿ ಅಂತ ತಿಳ್ಕೊಂಡಿದ್ದೆ, ಆದ್ರ ನಿಮ್ದು ಮುಂದ ಬಂದೈತ್ ಬಿಡು.
ಹ್ಮ್ ಹ್ಮ್ ನಮ್ಮವ ಭಾಳ ಸ್ಪೀಡ್ ದಾನ.
Okay, thank you. Okay, thank you.
ಸುಮ್ಮನೆ ಇದನ್ನ ಕೈ ಹಿಚ್ಕಾಕ ಇಟ್ಟು ಬಿಡು. ನಾನು ಏ ನೀನು ಹೋಗದ್ ಹೋಗ್ಯೋಂಡಾಗ.
ಬಾರಿ ಕುಣಿತೀರಿ ಮತ್ತ?
ಅವ ಹಂಗ ಯಾಕೆ ಮಾಡ್ತಾನಂದ್ರ ಅವಕ್ಕಿ ಗಂಡ ಅಟ್ಟು ಸ್ಪೀಡ್ ಅದಾನ. ನಿಮ್ಮದು ಹೆಂಗಂತೇಳಿ ಹಿಂಗ ಹಿಂಗ್ ತೋರಿಸ್ತಾವ.
ಬಾರಲ್ಲ
ಓ three G four G
ನಮ್ದು five G five G
five G ನಿಂದು
ನಮ್ದು ತೀನ್ ಪುಡ್ ಚಾರ್ ಇಂಚ್.
ಬಾರಲ್ಲ ಅಕ್ಕವ.
ಫುಲ್ ಚಾರ್ಜ್ ಆಗೈತೆ ನಿಮ್ದು ಇಬ್ಬರದು.
ಲಾಡು ಬಿತ್ತ.
ಹಾ
ಹ್ಞೂ ಗಾಡ್ಯಾಗ ಹೋಗೋ ಮುಂದೆ ಏನ್ ಮಾಡಿದ
ಲಾಡು ಗೊತ್ತಾ?
ಗೊತ್ತಿಲ್ಲ
ಅದನ್ನೇ ಮಾಡಿಬಿಟ್ಟ ನಮ್ದು
ಬಾಯಾಗ
ನಂಗೆ. ಬಾಳೆಕಾಯಿ ಗೊತ್ತು.
ಬಾಳಿಕಾಯಿ.
ಹಾ ಬೇಕಾ?
ಯಾ
ಮಾನಸಿಕ ಮಾನಸಿಕ
ಬೇಡ, ನಮ್ಮಪ್ಪ ನಮ್ಮಪ್ಪ
ಕರೆಕ್ಟ್ ಟೈಮ್ಗ ಬಾಳೆಹಣ್ಣು ಬೇಕಾ ಅಂತಿಲ್ಲ.
ಏಯ್ ಕಿಸಬಾಯಿ
ಬೇಡ.
ಅವಾಗ ಅವಾಗೇನ್ ಇಲ್ಲ, ಆಕಿಗೆ ನೆನಪಾಗೈತಿ.
ಕಿಸಬಾಯಿ, ಬಾಳೆನೈತಿ ನಿಂದು?
ಮುಂದ್ ಕೂತ ಅವ್ರು ಎದ್ದು ಬಂದ್ರಂದ್ರ ನಾ ಏನ್ ಮಾಡ್ಲಿ?
ಇಲ್ಲ ಈಕಿನೇ ಹೋಗ್ಲಿ, ನೀವು ಇಟ್ಟು ಚಂದಾಗಿರಂತ ನನಗೆ ಗೊತ್ತೇ ಇರ್ಲಿಲ್ಲ. ನನಗೆ ಗೆಳತಾರಂತ ಕೂನ ಸಿಗ್ಲಿಲ್ಲ ಬುಬ್ಡ್ಯಾರ.
ಏನಿಲ್ಲ.
ಮಲಾಮ್ ಐತೇನ್ರಿ?
ಅಲ್ಲ, ಇವತ್ತು ನಮಗೆ ಬಸ್ ತಪ್ಪಿದೆ.
ಹಾ
ಇವತ್ತು ಒಂದಿನ ನಿಮ್ಮ ಮನೆಯಲ್ಲಿ ನಾವು ವಸ್ತಿ ಇರ್ತೀವಿ.
ವಸ್ತಿ ಮಾಡ್ತೀವಿ ನಾವು.
ಯವ್ವ ನಮ್ಮ ಅಪ್ಪ ಬ್ಯಾಡವ, ಕಾಟ ಒಂದೈತಿ, ಗಾದಿ ಒಂದೈತಿ, ಬಾ ಹಾಸಿಗೆ ಒಂದೈತಿ, ಬ್ಯಾಡ ನಮ್ಮ ಅಪ್ಪ ಬೈತಾನ.
ನಮ್ಮದು ಮೂರು ಮಂದಿದು ಮನಸ್ಸು ಹಸನಿದ್ರ ಕಾಟಾನು ಒಂದೇ ಇರ್ಲಿ, ಗಾದಿನೂ ಒಂದೇ ಇರ್ಲಿ, ಹಾಸಿಗೆನೂ ಒಂದೇ ಇರ್ಲಿ, ಮಣ್ಕೋದು ಒಂದೇ ಇರ್ಲಿ. ನಾವೇನು ಅಟ್ಟೂರು ಅವ್ರ ಅಳ
ಓ ವಾಲಿ ಈಕಿನ ಈಕಿನ ನಮ್ಮ ಅಪ್ಪ ಬೈತಾನ ಈಕಿನ, ಹಂಗೆಲ್ಲ ಮಾಡ್ಬಾರ್ದು ಈಕಿನ.
ಅಲ್
ಇಲ್ಲ ಅಳ. ಮೂರನ್ ಮಠ ಅವನ ಕಡೆ ಒಳ, ಮೂರಿಂದ ನನ್ನ ಕಡೆ ಒಳ.
ಆ
ನಿದ್ದೆತ್ತು ಮಠ ನಿದ್ದೆತ್ತು ಮಠ ನಿದ್ದೆತ್ತು ಮಠ ನಿದ್ದೆತ್ತು ಮಠ ಮನಸ್ಸಿಗೆ ಸಮಾಧಾನ ಮಾಡ್ಬೋದು.
ನಿದ್ದ ಹತ್ತು ಮಠ. ಅಲ್ಲ ಏನ್ ಬೇರಿಕೆ ಹೇಳ ಈಕಿ. ಅಲ್ಲ ಸಾಲಾಗಿದ್ದಾಗ ಅವ್ ಯಾವ ಲವ್ ಲೆಟರ್ ಕೊಡ ಅಂತ ವಾಲ್ಯ ಅಂತ ಓಡಾಡಿ ಹೋಗ್ತಿದ್ಳು.
ಹಲೋ.
ಈಗೆಲ್ಲ ಅದು ಊರ್ ಬಾಗಲಾಗಿದೆ.
ಹಾ
ಟಿ ಸಿಕ್ಕ ಪಿಂಗ್ ಪಿರ್ರ
ಪಿಂಗ್ ವಾಟೆ ವಂಕ
ಮನಸ್ ದ್ವಾರದಾಗೆ ತಂದಳವ.
ಚಮಚ ಗುಳುಗಳು.
ಈಗಿನೆಲ್ಲೇ ನೋಡೇನಿ.
ಹೊಡಿತೇನ ಒಂದ್ ಗಜ್ಜ ಶರವ್ ಪಿಟ್ಟಳ.
ಏನು ಹಂಗ್ಯಾಕೆ ಎತ್ತಾಳಕಿ?
ಆಕಿದೆ ಹುರು ಹುರು ಅನ್ನತತ್ತೆ.
ಹಾ, ನಿಂದೇನು ಚುರು ಚುರು ಅನ್ನತೈತೆ ನಿನಗಲ್ಲ, ಆಕಿಗೆ ಆಕಿಗೆ ಹೇಳ.
ಒಳ್ಳೆ ನಮ್ಮ ಅಪ್ಪ ಬೈತಾನ್.
ಅವೇನ್ ಮಾಡ್ತಾನ ಬಾ, ಒಂದೀಟ ಬಾ.
ಒಳ್ಳ ಕಣೆ, ನಮ್ಮ ಬ್ಯಾಡ ಕಣೆ. ಕಿತ್ತು ಏನ್ ನೋಡೋ.
ಇಲ್ಲ ಸರ್ ಕುಂದರ್ಸ್ಕೊತನು.
ಅಲ್ಲ, ನೀ ಅವಂಗಟ್ಟೆ ಹಾ ಸಮಾಧಾನ ಮಾಡಿದ್ರೆ ನನಗ್ ಮಾಡಲ್ಲ.
ಏನ್
ಉಳ್ಳಾಡಕ್ ಬಂದಿರಿ?
ಸುಮ್ಮ ಇವತ್ತೊಂದಿನ ರಾತ್ರಿ ಅವನ್ ತಿಳಿ ಹೋಗ್ಬಿಡ್ನಿ, ಅವ ಹಿಂಗ ಹಿಂಗ್ ಮಾಡ್ಕೋತಾನ. ಹಂಗ ನೋಡ್ಬೇಡ, ನೀ ನೋಡಿ ಸರ್ತಿ ಒಮ್ಮೆ ಹಂಗ ಅಳಿಗಾಡ್ತಾವ.
ಅದು ಎಟ್ಟರ ಒಬ್ಬ ಅಂತ ಏನ್ ಕಾಸು
ಪ್ರಾಕ್ಟೀಸ್ ಆಗೈತಳ ಅವಕ್ಕ.
ನಮ್ಮ ಅಪ್ಪನ್ ಅಟ್ಟ ನಿನಗ್ ಗೊತ್ತಾಗಿತ್ತಿಲ್ಲ. ಏನ ಮಾರಿ ಮೇ ಮೀಸ್ ಮಲ್ಲಿ ಏನ್ ಮಾಡ್ತಾರಕಿ ನಟ್ಟ ನಿಮ್ ಕಡೆ ನೋಡವ್.
ನೀ ಅಲ್ಲೇ ಮನ್ಯಾಗ ಹೋಗಿ ಕೌದ್ಯಾ ಮಕ್ಕೊಯ್ಯಪ್ಪ.
ಆ ಸಣ್ಣ ಹುಡುಗರಿಗೆ ಗೊತ್ತಾತ್ ನೋಡಿ, ಹಂಗ ಮಾಡ್ಯಾರ ನೋಡವ್ರ.
ಈಗಿನ ಜನ್ಮಾನ ಸ್ಪೀಡ್ ಐತೆ, ನೀನ ಹಿಂದುಳ್ದಿ. ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಇಲ್ಲ ಇನ್ನಟ್ ಮುಂದಕ್ಕೆ ಬಾ.
ಹ್ಞೂ, ನಮ್ಮ ಒಲ್ ನಮ್ಮಪ್ಪ ನಮ್ಮಪ್ಪ ಬೈತಾನ್, ನಮ್ಮಪ್ಪ ಬೈತಾನ್. ನಮ್ಮ ಅಪ್ಪನ ಕರಿತೀನ ಮತ್ತೆ ಹೇಳ್ತೀನ ಈಗ.
ಅಲ್ಲ ಕಣೆ, ನಾನು ನೀವು ಒಟ್ಟರು ಕೂಡಿ ಸಾಲಲ್ಲಿ ಒಂದು ಸ್ಟೆಪ್ ಹಾಕ್ತಿದ್ದೆ ಗೊತ್ತಾ?
ತೊಗರಿದಾವನ್ರಿ?
ಯಾವುದು?
ಅದೇ ಗೊತ್ತಿಲ್ವಾ ನಿನಗೆ?
ಇಲ್ಲ ಕಣೋ, ಅಲ್ಲ ಇಲ್ಲ ಕಣೆ.
ನಮ್ಮ ಇಲ್ಲ ಕಣೆ,
ಅಪ್ಪ,
ಯವ್ವ ನನ್ನ ಮಗಳ, ಯಾರು ಅವರು
ಓ ಅಪ್ಪಪ್ಪ, ನನ್ಗೆ ಹೇಳ್ತಾರ ಪಪ್ಪ.
ಗೆಳತಾರು?
ಹ್ಮ್
ಎಸ್ ಎಲ್ಲಿ ಕೇಳಿಲ್ಲ ಇವ್ರ ಹೆಸರು.
ನಾವು ಅವರು ಕೂಡಿ ಸಣ್ಣವಿದ್ದಾಗ ಇಬ್ರು ಕೂಡ ಮಾಡಿದ್ದೀವಿ.
ಅಲ್ಲಪ್ಪ, ಇಷ್ಟು ದಿನ ಅಭ್ಯಾಸ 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 ಸಾಲ್ಯಾಗ. ಹ್ಞೂ ಅಪ್ಪ, ಚಿನ್ನಿ ಮುನ್ನಿ ಅಂತೀವ್ರಿಬ್ರು ನನಗೆ ಗೆಳತಿಯರು.
ಯವ್ವ ನಾ
ನಾ ಚಿನ್ನಿ ಇವು ಮುನ್ನಿ ಕೇಳಿದರ ಬಾಯಾಗ ನಂದು
ನಾ ಯವ್ವ
ಇಲ್ಲ ಕೇ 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 ಕೇಳಿದವ್ರ ಬಾಯಾಗ ಬ್ಯಾನ್ಯ ಅಂದಳ, ನೀ ಏನ್ ತಲೆ ಕೆಡ್ಸ್ಕೊಬೇಡ.
ನಾ ದುಡಿಯಟ್ಟು ಮಾತಾಡ್ತೀವಿ, ಒಟ್ಟು ಸೈಡ್ ತೆಗಿತೀವ.
ಅಪ್ಪ ಬಾಳ್ ಸಭ್ಯದರಪ್ಪ,
ಹ್ಞೂ
ನಾವು
ಹ್ಞೂ
ಹಂಗೆಲ್ಲ ನೀ ಏನು ಮಾಡ್ಬೇಡ ಪಪ್ಪ,
ಅಷ್ಟೂರು ಕೂಡಿ
ಹ್ಞೂ
ಅಂಜು ಓಡ್ ಹೋಗ್ಕರ್ ಪಪ್ಪ ಅವರು.
ಸಣ್ಣಾಗಿದ್ದಾಗ
ಬಾ ಮಾತಾಡ್ ಬಾ.
ಅಂಡಾಡ ಆಡಿದ್ರೆ
ಇಲ್ಲ, ನಾವು ಇಟ್ಟರು ಕೂಡಿ ಸಣ್ಣಾಗಿದ್ದಾಗ ಆತ ದುರ್ಗಂಗುಡಿ ಕಡೆ ಇಲ್ಲ ಕಣ್ಣ ಮುಚ್ಚಲಿ ಆಡಕ್ ಹೋಗಿದ್ವಿ.
ಇದು ಗುಂಡಾಡಿದ್ರೆ ಆ
ಅದೆಲ್ಲ ಸೂರ್ಯ. ನಾನು ನಮ್ಮ ತಂಗಿ ಕೂಡಿ ಟೂರ್ ಹೋಗಿದ್ದೀವಿ.
ಯಾವೂರು ಅದು?
ಟೂರ್ ಟೂರು ಧರ್ಮ ಧರ್ಮಸ್ಥಳಕ್ಕೆ ಹೋಗಿದ್ದೀವಿ.
ಟೂರ್ ಯಾವೂರು? ಹ್ಞೂ
ಅದ್ರಲ್ಲಿ ಯಾರು ಬಸ್ನಲ್ಲಿ ಯಾರು ಇರಲಿಲ್ಲ. ಅದಕ್ಕಾಗಿ ಏಯ್
ಹ್ಞೂ
ಇವಂದು ಎಷ್ಟು ತಿಂಡಿ ನೋಡ ಎಕ್ಕ, ಬಾ ನಿನ್ನ ಚಸ್ಮಾ
ಅಲ್ಲ, ಅವಾಗೆ
ಹ್ಞೂ
ದಬಾಕೆ ಚುಡುವಂಗ್ ಮಾಡ್ತಾನ.
ನಮ್ಮ ತಂಗಿದು ಡ್ರೈವರ್ ಪುರ್ರ ಅನಿಸ್ಬಿಟ್ಟ ಹಿಂದೂ.
ಎಲ್ಲಿ?
ಅದಕ್ಕೆ ರಸಿಕೆ ಆಗೈತಿ. ಅದಕ್ಕೆ ಇವತ್ತು ನಾ ನಮ್ಮ ತಂಗಿ ಮನೆಯಲ್ಲಿ ವಸ್ತಿ ಇದ್ದು ನಾಳೆ ಹೋಗ್ಬೇಕಂತ ಮಾಡಿದೀವಿ.
ಯಾವ ತಮ್ಮ ಮಗ ತಂಗ್ಯಾರ?
ಆ
ನಮ್ಮ ಮಗಳ ರೂಮ ಸಾಂದ್ ಐತೆ, ನಂದು ರೂಮ ದೊಡ್ಡದೈತೆ.
ಆ ನಮ್ಮ ತಂಗಿ ಬರ್ತಾಳೆ, ನೀ ಕರ್ಕೊಂಡ್ ಹೋಗು, ನಾನು ನಿಮ್ಮ ಮಗಳ ಗುಡಿ ಇಬ್ರು ಒಂದೇ ರೂಮಲ್ಲಿ ಮಕ್ಕೋತೀವಿ.
ಹೇ ಇಬ್ಬರು ಬರ್ರಿ, ಇಬ್ಬರು ಜಗ ಆಕತ್ತೆ.
ಇಲ್ಲ, ನಮ್ಮ ತಂಗಿ ಬರ್ತಾಳ, ಕರ್ಕೊಂಡ್ ಹೋಗ್ಬಿಡಿ ನೀನು.
ಬ್ಯಾಡಕ್ಕ, ನಂದು ಸಾಣ್ದೈತಿ, ನಿಂದ ದೊಡ್ಡದೈತಿ, ಕರ್ಕೊಂಡು ಹೋಗವನ.
ನಾವ್ ಅಲ್ಲಿ ಯವ್ವ, ನೀನೇ ಹೋಗಿ ಅವನ ತೆಗ.
ಒಲ್ಲೆ ಅವನ್.
ಇಬ್ರು ಬರ್ರಿ, ಇಬ್ರು ನಡಿತೈತಿ.
ಹಾ, ಬಡಿಯಾವ ಚಸ್ಮಾ ಡಾಬಾಕೆ. ಹೌದಾ? ಜಿಟ್ಟ್ಯಾಳೆ ಜಿಟ್ಟ್ಯಾ ಬಾಡ್ಯಾ, ಏನಲ್ಲ ಲಂಗಡ್ಯಾ ಏನ್ ಬಿಡು.
ಏಯ್ ಹಂಗೆಲ್ಲ ಅನ್ಬಾರ್ದು ನಮ್ಮ ಅಪ್ಪಾಗ.
ಅಕಸ್ಮಾತ್ ನಮ್ಮಪ್ಪ ಬಂದು ನಿನ್ ಕರೆದ್ರು ಹೋಕಿನ
ಅವು ಹೋಗ್ತಿಲ್ಲ.
ಏ ಬುಬ್ಬಣ್ಯಾರ, ಹಳೆ ಬುಬ್ಬಣ್ಯಾರ, ವಸ್ತಿ ಇರಾಕ್ ಬಂದಾರ ನೀವು. ನಾ ನಿಮ್ಮ ಮನೆಗ್ ಬಂದಿನ
ಕ್ರಿಕೆಟ್ ಆಡಕ್
ಅಂದ ಅಂದ್ರ ನಿನಗೂ ಪರಿಸ್ಥಿತಿ ಹಂಗ ಬಂದ್ರ ನೀನು ನನ್ನ ತಲೆ ಬರ್ತಿ ಇಲ್ಲೋ?
ಈಗ ನೋಡು ಬೊಬ್ಬಣಿ. ಅಲ್ಲ, ಮನೆ ಏಟ ಐತ್ ಕಣೆ,
ಹೋಗ್ತೀನಿ ಕ್ರಿಕೆಟ್ ಆಡಕ್, ಕ್ರಿಕೆಟ್ ಆಡಕ್.
ಹ್ಮ್ ನಿಂದ ಮನಿ ಇಟ್ಟ ಇದ್ರು ಮನಸ್ಸು ದೊಡ್ಡದೈತಿ, ಕರ್ಕೊಂಡು ಹೋಗ.
ನಮ್ಮ ಮನೆ ದೊಡ್ದಿಲ್ಲ ಕಣೆ ಬುಬ್ಬಣಿ. ಹಿಂಗ್ ಮಾಡು, ನಿಮ್ಮ ಅಕ್ಕನ ನಮ್ಮ ಅಪ್ಪನ ತಿಕ್ಕ ಮುನ್ಗುಸು, ನೀ ನನ್ ತಿಕ್ ಬಾ.
ಏ ಮಗಳ,
ಅಕ್ಕ ನೀ ಹೋಗ, ನನಗ ಬಂದಳಕಿ ಮಗ್ಗಲ್ದಾಗ ಮುಕ್ಕು.
ಯವ್ವ ಮಗಳ, ಓ ಮಗಳ, ನಿನ್ನ ರೂಮ್ನಾಗ ಬೇಡ ಅವ್ರ. ಇಬ್ರು ಕೂಡ ನನ್ನ ರೂಮ್ನಾಗ ಇಲ್ಲ ಅವ್ರ. ಸಣ್ಣ ರೂಮ್ ಐತೆ ನಿಂದು, ಸಣ್ಣ ರೂಮ್ ಐತೆ, ಜಾಗ ಹತ್ತಕತ್ ಬೇಡವ.
ಇಲ್ಲ ಹೇಳ್ರಿ, ಇಲ್ಲ ಹೇಳ್ರಿ, ಅವ ದೊಡ್ಡಾಕಿದಾಳ ನಮ್ಮ ಅಕ್ಕ, ನೀ ಕರ್ಕೊಂಡ್ ಮಕ್ಕೋ.
ಅದಕ್ಕ ನಡಿತೈತಿ.
ನಾ ಸಣ್ಣಾಕಿದ್ ಉಣ್ಣ ಹಾಕಿ ತಲಿ ಮಕ್ಕೋತು ನಾವು.
ಸಣ್ಣ ಹಾಕಿದ್ರು ನಡಿತೈತಿ, ದೊಡ್ಡ ಹಾಕಿದ್ರು ಇಬ್ರು ನಮ್ಮ ಕಡೆನ ಮಕ್ಕೋರಿ.
ಬ್ಯಾಡಿವ, ನೀ ಏನೋ ಬರ್ಗೆಟ್ಟಂಗ್ ಕಾಂತಿ.
ನಮ್ಮಪ್ಪ ಹಂಗೆಲ್ಲ ಯಾರನ್ನೂ ಕಣ್ಣಿಟ್ ಸಹಿತ ನೋಡವಲ್ಲ, ಹುಷಾರ್ಲೆ ಮುಂಕೋರಿ.
ಹಾ, ಅವಂದ ಅದು ಇಲ್ವಾ?
ಆ
ಯವ್ವ, ಹಿಂಗ ಅಂದ ಅಂದ ಯಾರು ಎಮ್ಮಿ ಹೊರ ಕಟ್ಟವಲ್ರಿ ನಿಮ್ಮ ಅಪ್ಪನ ಸಂಬಂಧ.
ಅಪ್ಪ, ಇವ್ರನ್ನ ಹುಷಾರೇ ಕರ್ಕೊಂಡು ಹೋಗು, ನಾ ಅಡಿಗೆ ವ್ಯವಸ್ಥೆ ಮಾಡ್ತೀನಿ. ಆ ನೀನ್ ಏನ್ಗಿನಾರ ಮಾಡ್ಗಿಡಾರಪ್ಪ ಇವ್ರು, ಹುಷಾರ್ಲೆ ಇರ. ನೀವು ಹುಷಾರ್ಲೆ ಕರ್ಕೊಂಬಾ, ನಾ ಅಡಿಗೆ ಮಾಡ್ತೀನಿ. ಪಪ್ಪ ಪಪ್ಪ ನೀ ಕರ್ಕೊಂಬಾ, ನಾ ಹೋಗ್ತೀನಿ ಅಡಿಗೆ.
ಹೂವ
ನೀವು ಹುಷಾರಪ್ಪ, ನೀನ್ ಏನಾರ ಮಾಡಿಗಿರ್ತ ನನಗೆ ಹಂಚಿಕೆ ಬರಾಕತ್ತೈತಿ.
ಹ್ಞೂ ಯವ್ವ, ಈ ಉದುಪುಡ ಗಂಡಸಂದ್ರು ನಾಣ ಚಿಂತೆ ಮಾಡಬೇಡವ ನೀ.
ಹಾ ಏ ಬುಬ್ಣಿ, ಅಲ್ಲ ಏ ಗೆಳತಿ, ನಮ್ಮಪ್ಪ ಹುಷಾರ.
ಹ ಅನ್ನೋ ಹಂಗ ಅಂತೇಳಿ ಇನ್ನೇನು ಜಾಡಿಸ್ತಿ? ಆ
ಏನಿಕಿನ ಏನಾಯ್ತು?
ಇನ್ನೊಂದು ಇಟ ನಿನ್ ಜೋಡಿ ಹೆಂಗ ಹೆಂಗೋ ಮಾಡುವಂಗ ಆಗತ್ತೆ.
ನಮ್ಮಪ್ಪ ಅದಾನಿಕಿನ ಅಲ್ವಾ?
ಬ್ಯಾಡ, ನನಗೆ ಒಲ್ಲೆ ಅಂದ್ರೆ ಆಗಿ ಬರೋದಿಲ್ಲ, ಪರಕಾರ ಬೇಕು.
ಅವ್ರಪ್ಪ ಅದಾನು, ನೀ ಅವನ ಜೋಡಿ ಹೆಂಗ್ ಹೆಂಗಾರ ಮಾಡು.
ಬೊಬ್ಬಣಿ ಹೆಂಗ ತೆಗ್ದ ನೋಡು ಸೋಗಾಯಿಕಿ.
ಸೋಗ ಸೋಗ್ ತಗದಾಕಿ.
ಇಬ್ರು ಕೂಡ ಬರ್ರಿ, ಒಬ್ಬೊಬ್ರು ಯಾಕೆ ನಾಚ್ಕೋತೀರಿ?
ಅಲ್
ಮನಿ ರೂಮ ಅಗ್ಲ ಐತಿ ನಮ್ದ, ಚಿಂತೆ ಯಾಕೆ ಮಾಡ್ತೀರಿ?
ಯಪ್ಪ ಅಪ್ಪ ನೀವು ಹುಷಾರ್ಲೆ ಕರ್ಕೊಂಬಾರ, ನೀನ್ ಏನಾರ ಮಾಡಿ ಬಾಯ್ಕಿನ. ನಮ್ಮಪ್ಪ ಹಂಗೆಲ್ಲ ಮಾಡಂಗಿಲ್ಲ, ಹುಷಾರಿರ.
ನೀ ಅರ್ಧ ಬರ್ದ್ ಬರ್ದ ನಾಶ ಮಾಡಿದ್ದೇಳು, ನಿಂದ ಅದ್ರ ಹಂಗ ಇಟ್ಕೊಂಡು ಹಾದಿ.
ಅಲ್ಲ ಕಣೆ, ಹೋಗೋಣವಾ ಮನೆಗೆ? ಅಲ್ಲ, ಮತ್ ನಮ್ಮನ್ನ ಏನ್ಕೇನಾರ ಮಾಡಿಟ್ಟಿ ಮತ್ ನೀನು.
ಹಾ ನೋಡಪ್ಪ, ನೀ ಯಾರ ರೂಮ್ ಕದ ತೆಗೆದಿಟ್ಟು ಜಾಡ್ಸಾಕ್ತಿ ನಡಿ.